ಹಾಕಕ್ಕೇನಕ್ಕ, ನಮಗೆ ವ್ಯಾಪಾರ ಆಗೋದು.
ಹೆಂಗದಮ್ಮ ದೋಸೆ?
ಚೆನ್ನಾಗಿದೆ.
ಇಲ್ಲಿ ಗುಡಿ ಹೊರಗೆ ಬಂದ ತಕ್ಷಣ ಲೆಫ್ಟ್ ಸೈಡ್ ಪ್ರಸಾದ ಕೊಡ್ತಾರೆ ಇಲ್ಲೇ.
Audio Jungle.
ದೇವಸ್ಥಾನಕ್ಕೆ ಹೊಂಟೀವಿ ಇವತ್ತು. ಹೋಗಿ ಬರ್ಬೇಕಂತ ಹೇಳಿ ಬೆಳಗ್ಗೆ ಎದ್ದು ತಲೆಯಾಗದೈತೆ ನಿನ್ನೆ ಹಿಡಿದು ಹೋಗಿ ಬಂದು. Hello everyone, welcome back to my channel. Mummy ನಾನು ಇಬ್ಬರು ಕೂಡಿ ಹೋಗಿದ್ದೆ ಎಲ್ಲಿಗಂದ್ರೆ ಬಂಡೆ ಮಹಾಂಕಾಳಮ್ಮನ temple ಗೆ, ಚಾಮರಾಜಪೇಟೆದಾಗಿರೋದು. ಭಾಳ ದಿವಸದಿಂದ ನಮಗೂ ಹೋಗ್ಬೇಕನ್ನೋದಿತ್ತು. ಭಾಳ ಜನ ಹೇಳಿದರು ಚಲೋ ಅದ ಹೋಗಿ ಬರ್ರಿ ಒಂದ್ಸಲ ಅಂಥೇಳಿ. ಅಲ್ಲಿ ಹೋಗಿ ಬಂದ್ರೆ ಸಾಕು, ಭಾಳ ನೆಮ್ಮದಿ ಸಿಗ್ತದೆ ಮನಸ್ಸಿಗೆ ಅಂದರು. ಹಂಗಂಥೇಳಿ ನೆಮ್ಮದಿ ಇಲ್ಲ ಅಂತಲ್ಲ, ಒಂದು ಇದ್ರಲಿಂದ ಹೋಗಿದ್ವಿ. ಹೋಗಿ ಬರಬೇಕು ಅನ್ನೋದೊಂದು ಆಸೆ ಇತ್ತು ಭಾಳ ದಿವಸದಿಂದ. ಸೊ ಹಾಗಾಗಿ ದೇವಿಗೆ ನೋಡಿ ನಮಸ್ಕಾರ ಮಾಡಿ ಬರೋಣ ಅಂಥೇಳಿ ಹೋಗಿದ್ವಿ. ನಮ್ಮ ಯಜಮಾನ್ರು ಬಂದಿರಲಿಲ್ಲ, ಮಕ್ಕಳು ಬಂದಿರಲಿಲ್ಲ. ಮಕ್ಕಳು ಸ್ಕೂಲಿಗೆ ಹೋಗಿದ್ರು, ಯಜಮಾನ್ರು ಕೆಲಸದಾಗ ಬ್ಯುಸಿ ಇದ್ದರು. ಹಂಗಂಥೇಳಿ ಮಮ್ಮಿನ ಇಬ್ಬರು ಹೋಗಿದ್ವಿ. ಶುಕ್ರವಾರ ಇತ್ತವತ್ತ. ಆಮೇಲೆ ನಾವು ಬಿಟ್ಟಿದ್ದೆ ಮನೇಲಿಂದ ಹನ್ನೊಂದುವರೆಗೆ ಬಿಟ್ಟಿದ್ದೆವು. ಅದೇ ಒಂದು ಇತ್ತು ಟೆನ್ಷನ್, ಯಾಕಂದ್ರೆ ಈಗ ಧನುರ್ಮಾಸ ನಡೆದ ಬೆಂಗಳೂರಾಗ ಧನುರ್ಮಾಸದಾಗ ಬೆ ಜಲ್ದಿ ಗುಡಿಗಳೆಲ್ಲ ಮುಚ್ಚಿಬಿಡ್ತಾರೆ. ನಮ್ಮ ಕಡೆ ಅಂದ್ರೆ ಸೇಮ್ ಟೈಮಿಂಗ್ ಏನಿಲ್ಲ, ಬಟ್ ಇಲ್ಲಿ ಜಲ್ದಿ ಮುಚ್ಚಿಬಿಡ್ತಾರೆ, ಕ್ಲೋಸ್ ಆಗ್ತದೆ. ಹಂಗಂಥೇಳಿ ಸ್ವಲ್ಪ ಓಪನ್ ಇರ್ತದೋ ಇಲ್ಲೋ ಅಂದ್ಕೊಂಡು ಅದೇ ಟೆನ್ಷನ್ದಾಗೆ ಹೋದ್ವಿ. ನಮ್ಮದು ಲಕ್ ಚಲೋ ಇತ್ತು, ಓಪನ್ ಇತ್ತು temple. ಭಾಳ ಜನ ಬಂದಿದ್ದರು, ಎಲ್ಲೆಲ್ಲಿಂದೋ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಕ್ಯೂ. ಅಲ್ಲಿ ಹೋದ್ಮೇಲೆ ದೇವಿ ದರ್ಶನಕ್ಕೆ ಅಂಥೇಳಿ ಟಿಕೆಟ್ ತೊಗೋಬೇಕಾಗ್ತದ. ಟಿಕೆಟ್ ಕೌಂಟ್ರ್ ಅದ ಅಲ್ಲಿ. ನೂರು ರೂಪಾಯಿ ತೊಗೊಂಡವರು ಸ್ವಲ್ಪ ಲೇಟಾಗಿ ಹೋಗ್ತಾರೆ ಕ್ಯೂನ್ಯಾಗ. ಕ್ಯೂ ಇರ್ತದೆ ದೊಡ್ಡದು ನೂರು ರೂಪಾಯಿ ಇದ್ದವ್ರಿಗೆ. ಇನ್ನೂರು ರೂಪಾಯಿ ಇದ್ದವ್ರಿಗೆ ಅಂದ್ರೆ ಎರಡು ನೂರು ರೂಪಾಯಿ ಇದ್ದವ್ರಿಗೆ ಸ್ವಲ್ಪ ಜಲ್ದಿ ಬಿಡ್ತಾರೆ. ಸೊ ಅಷ್ಟೇ ಡಿಫ್ರೆನ್ಸ. ಸೊ ನಿಮಗೆ ಟೈಮ್ ಕಡಿಮೆ ಇತ್ತು, ಭಾಳ ಅರ್ಜೆಂಟ್ನಾಗ ಹೋಗಿದ್ರಿ ಅಂದರೆ ಎರಡು ನೂರು ರೂಪಾಯಿ ಟಿಕೆಟ್ ತೊಗೊಂಡು ಹೋಗ್ರಿ. ಇಲ್ಲ ಆರಾಮಾಗಿ ದಿನ ಇಲ್ಲ ಪೂರ್ತಿ ನಾವು ಸ್ಪೆಂಡ್ ಮಾಡ್ಬೋದು ಅನ್ನೋರು ನೂರು ರೂಪಾಯಿ ಟಿಕೆಟ್ ತೊಗೊಂಡು ಹೋಗ್ರಿ. ದೇವಿ ದರ್ಶನ ಆರಾಮಾಗಿ ಆಗ್ತದ. ಆಮೇಲೆ ಇನ್ನೊಂದು ಏನು ವಿಶೇಷ ಅಂದ್ರೆ, ಎಲ್ಲೂ ದೇ ಗರ್ಭಗುಡಿಯಾಗ ಯಾವುದೇ ದೇವಿ ಬ ದೇವ್ರ ಬಲ್ಲಿ ಬಿಡಲ್ಲ ಜನರಿಗೆ. ಸೊ ಇಲ್ಲಿ ದೇವಿ ಬಲ್ಲೇ ಬಿಡ್ತಾರೆ ಪೂರ್ತಿ. ಅಂದ್ರೆ ಗರ್ಭಗುಡಿಯಾಗ ಹೋಗಿ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಆಮೇಲೆ ಆ ಪಾದದ ನೀರು ನಮ್ಮ ಮೇಲೆ ಹಾಕ್ತಾರೆ. ಸೊ ಅದು ಒಂದು ವಿಶೇಷತೆ ಅದ ಇಲ್ಲಿಂದ. ಆಮೇಲೆ ಇನ್ನೊಂದು ನಂಬಿಕೆ ಅಂದರೆ ಏನಂದ್ರೆ, ಯಾವುದೇ ಒಂದು ಮಾಟ ಮಂತ್ರ, ದೆವ್ವ ಭೂತ, ಸೊ ಆ ಥರ ಎಲ್ಲ ನಂಬೋರಿಗೆ ಆಮೇಲೆ ಹಂಗೇನ್ರ ಇತ್ತು ಅಂತಂದ್ರೆ ಅಲ್ಲಿ ಹೋಗಿ ಬಂದ್ರೆ ಕಡಿಮೆ ಆಗ್ತದೆ, ಒಳ್ಳೇದಾಗ್ತದೆ ಅನ್ನೋದೊಂದು ನಂಬಿಕೆ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತಂದ್ರೆ, ಅಲ್ಲಿ ಸಣ್ಣ ಸಣ್ಣ ಕೀಲಿಗಳೆಲ್ಲ ಹಾಕಿದ್ರು, ಲಾಕ್ ಎಲ್ಲ ಇರ್ತಾವಲ್ಲ, ಆ ಲಾಕ್ ಎಲ್ಲ ಹಾಕಿದ್ರು ದೇವಿ ಮುಂದೆ. ಅದು ಯಾಕಂದ್ರೆ ಈ ಕೆಲವೊಬ್ರಿಗೆ ಮನೆಗೆ ಒಬ್ರಿಗೊಬ್ರಿಗೆ ನೋಡ್ರೆ ಆಗಿ ಬರ್ತಿರಲ್ಲ, ಆಮೇಲೆ ಹೊರಗಿನ ಜನನೂ ನೋಡಿ ನಮಗೆ ಬಾಯಿಗೆ ಬಂದಂಗೆಲ್ಲ ಅಂತಿರ್ತಾರೆ. ಸೊ ಅವ್ರ ಹೆಸ್ರು ಹೇಳ್ಕೊಂಡು ಅಲ್ಲಿ ಲಾಕ್ ಹಾಕಿದ್ರೆ ಅವ್ರ ಬಾಯಿ ಬಂದ್ ಆಗ್ತದೆ, ಅಂದ್ರೆ ಅವ್ರು ನಮಗೆ ಬೈಯೋದು ತಪ್ತದ ಅಂಥೇಳಿ ಒಂದು ನಂಬಿಕೆ. ಸೊ ಹಂಗೆ ಅಂದ್ಕೊಂಡೆ ಬೇಡ್ಕೊಂಡು ಅಲ್ಲೆಲ್ಲ ಹಾಕ್ತಿದ್ರು. ಅದು ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಸ್ವಲ್ಪ ನೋಡ್ಕೊಂತ ನಾನು ನಿಂತುಬಿಟ್ಟೆ ಹಾಗೆ. ಸೊ ಆ ಥರ ಅಲ್ಲಿ ನಂಬುತ್ತಾರೆ ಜನ, ಆ ಥರ ಅದ ಅಂತ. ಸೊ ಅದನ್ನು ಒಂದು ಒಳ್ಳೆಯದೇ, ಸುಮ್ಮನೆ ನಾವು ಯಾರಿಗೂ ಕೆಟ್ಟದ್ದು ಮಾತಾಡಬಾರ್ದು, ನಮಗೂ ಯಾರೂ ಕೆಟ್ಟದ್ದು ಮಾತಾಡೋದು ಬೇಡ ಅಂಥೇಳಿ. ಸೊ ಇಷ್ಟು ಹೇಳ್ತಾ ಇದು ಕ್ಯೂ ಎದಕ್ಕಂದ್ರೆ ಟಿಕೆಟಿಗೆ ಕ್ಯೂ. ಇದು ಟಿಕೆಟ್ ತೆಗಿಬೇಕಾದ್ರೆ ಎಲ್ಲದಕ್ಕೂ ಕ್ಯೂ ಅವತ್ತು. ಯಾಕಂದ್ರೆ ಶುಕ್ರವಾರ, ಮಂಗಳವಾರ, ಆಮೇಲೆ ಹುಣ್ಣಿಮೆ, ಅಮಾವಾಸ್ಯೆ, ಈ ನಾಲ್ಕು ದಿವಸ ಮಾತ್ರ ಸ್ಪೆಷಲ್ ಇರೋದ್ರಿಂದ ಭಾಳ ರಶ್ ಇರ್ತದಂತ. ಇದು ಬಿಟ್ಟು temple ನೋಡಲಿಕ್ಕೆ ಅಂತ ಹೋಗಬೇಕು ಅಂಥೇಳಿ ಅನ್ನೋರು ಬಾಕಿ ದಿನದಾಗ ಹೋದ್ರೆ ಆರಾಮಾಗಿ ನೋಡ್ಬೋದು. ಈ ದಿನಗಳ್ದಾಗ ಹೋದ್ರೆ ಏನಾಗ್ತದೆ, ಸ್ವಲ್ಪ ರಶ್ ಇರ್ತದ, ದರ್ಶನ ಆಗ್ತದ, ಆಗಲ್ಲ ಅಂತಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಬೇಕಾಗ್ತದ. ಸೊ ಹಂಗಂಥೇಳಿ ನಾ ಇದು ಪೂರ್ತಿ ವಾಯ್ಸ್ ಓವರೇ ಮಾಡ್ಬೇಕಾಗ್ಯದ, ಯಾಕಂದ್ರೆ ಭಾಳ ರಶ್ ಇರೋದ್ರಿಂದ ಕಿರಿಕಿರಿ ಕಿರಿಕಿರಿ ಗದ್ದಲ ಭಾಳ ಇತ್ತಲ್ಲಿ. ಸೊ ಹಾಗಾಗಿ ನಾ ಪೂರ್ತಿ ವಿಡಿಯೋ ವಾಯ್ಸ್ ಓವರೇ ಮಾಡ್ಬೇಕಾಗ್ಯದ. ಸೊ ಮಮ್ಮಿ ಕುಂತಾವಡ್ರಿ ಇಲ್ಲಿ, ಮಮ್ಮಿ ಹಿಂದೆ ನೀವು ನೋಡ್ಬೋದು ಲಾಕ್ಗಳು, ನಾ ಈಗ ಅಷ್ಟೇ ಹೇಳದ್ನಲ್ಲ ಅದ್ರ ಬಗ್ಗೆ. ಸೊ ಹಂಗೆ ಭಾಳ ಜನ ಕೈ ಕಾಲೆಲ್ಲ ಹಿಂಗೆ ಸ್ವೆಲ್ಲಿಂಗ್ ಬಂದವರು, ಆಮೇಲೆ ಹುಷಾರಿಲ್ದವರು ಎಲ್ಲ ಭಾಳ ಜನ ಬಂದಿದ್ರು. ಒಂದು ನಂಬಿಕೆ ಕಡಿಮೆ ಆಗ್ತದ ಆ ದೇವಿ ಹತ್ರ ಹೋದ್ರ ಅಂತ ಅನ್ನೋದು. ಸೊ ಹಂಗಂಥೇಳಿ ಎಲ್ಲರೂ ಬಂದಿದ್ರಲ್ಲಿ. ಯಾರ ಮನೆ ಕಾಳಿಕಾ ದೇವಿ ಹೇಳ ಅವ್ರು ಬಂದು ಕೆಲವೊಂದು ಗುಂಪು ಬಂದು ವಾದ್ಯಗಳ ಜೊತೆಗೆ ದೇವಿನ ಕರ್ಕೊಂಡು ಹೋಗಿ ಪೂಜೆ ಮಾಡಿ ಮತ್ತೆ ಕರ್ಕೊಂಡ್ ಬಂದು ಬಿಡ್ತಾರಂತ. ಸೊ ನಾವು ಹೋದಾಗಲೂ ಬಂದಿದ್ರು.
ಹೆಂಗದಮ್ಮ ದೋಸೆ?
ಚೆನ್ನಾಗದ.
ಇಲ್ಲಿ ಗುಡಿ ಹೊರಗೆ ಬಂದ ತಕ್ಷಣ ಲೆಫ್ಟ್ ಸೈಡ್ ಪ್ರಸಾದ ಕೊಡ್ತಾರೆ ಇಲ್ಲೇ. ಸೊ ಪ್ರಸಾದ ತಿಂದ್ಮೇಲೆ ಅಲ್ಲಿ ಇಲ್ಲಿ ಎದುರುಗಡೆನೆ ನೈಂಟಿ ನೈನ್ ದೋಸೆ ಸಿಗ್ತಾವ. ಎಲ್ಲಿ ದೂರ ಏನಾರೇ ತಿನ್ಬೇಕು ಅಂದವರು ದೂರ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಎಲ್ಲ ಸಿಗ್ತದ. ಸೊ ಇಲ್ಲೇ ತಿನ್ಕೊಂಡು ಆಮೇಲೆ ಇಲ್ಲೇ ಮಾಡ್ಕೊಂಡು ಹೋಗ್ಬೋದು. ನೀರು, ಊಟ ಎಲ್ಲ ಸಿಗ್ತದೆ ಇಲ್ಲೇ. ದೇವಸ್ಥಾನದ ಕಡೆಯಿಂದ ಪ್ರಸಾದ ಕೊಡ್ತಾರ, ಇಲ್ಲಿ ದೋಸೆನೂ ಸಿಗ್ತಾವ, ತಿನ್ಕೊಂಡು ಹೋಗ್ಬೋದು ಆರಾಮಾಗಿ. ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಇರ್ತದಂತ, ಹುಣ್ಣಿಮೆ ಅಮಾವಾಸ್ಯೆನೂ ವಿಶೇಷ ಪೂಜೆ. ಸೊ ಹಂಗಾಗಿ ಯಾರು ಬರ್ಬೇಕಾದ್ರ ಫಸ್ಟ್ ಟೈಮ್ ಬರೋರು ಬೇರೆ ದಿವಸಗಳಲ್ಲೇ ಬರ್ರಿ, ಯಾಕಂದ್ರೆ ಫಸ್ಟ್ ಟೈಮ್ ಬಂದವ್ರಿಗೆ ದರ್ಶನನೇ ಜಲ್ದಿ ಆಗಲ್ಲ.
ನಾನು ಮಮ್ಮಿ ಮೈಸೂರು ಮಸಾಲೆ ದೋಸೆ ತಿಂದ್ವಿ, ಅದಕ್ಕೂ ಕ್ಯೂ ಇತ್ತಲ್ಲಿ, ಸೂಪರಾಗಿ ಮಾಡಿದರು. ಇಲ್ಲೇ ಹಿಂದೆ ಪಾರ್ಕಿಂಗ್ ಅದ, ಕಾರ ಕಾರ ಇದು ನಿಂದ್ರಸಕ್ಕೆಲ್ಲ ವೆಹಿಕಲ್ಗಳಿಗೆ. ಲೇಟ್ ಆಯಿತು ಅನ್ನೋ ಟೆನ್ಷನ್ದಾಗ ಮಮ್ಮಿ ಓಟ್ಸ್ ತಿಂದಿದ್ಲು, ನಾ ಏನೂ ತಿಂದಿರಲಿಲ್ಲ, ಹಾಗೆ ಹೋಗಿ ಬಂದಿದ್ದೆವು. ಸೊ ಹಾಗಾಗಿ ಪ್ರಸಾದ ತಿನ್ಕೊಂಡು ಆಮೇಲೆ ದೋಸೆ ತಿಂದ್ವಿ. ಅಲ್ಲಿ ಬಂದಿರೋ ಭಾಳ ಜನ ಎಲ್ಲ ಬಳೆ ಇಟ್ಕೊಳಕತ್ತಿದ್ರು, ನನಗೂ ಆಸೆ ಅನ್ನಿಸ್ತು ಬಳೆ ಇಟ್ಕೊಂಡು ಹೋಗ್ಬೇಕಂತ ಹೇಳಿ. ಸೊ ಮಮ್ಮಿಗೂ ಕೇಳಿದ್ವಿ, ಮಮ್ಮಿ ಸೈಜ್ ಜಲ್ದಿ ಸಿಗಲಿಲ್ಲ, ನಿಮ್ಮ ಸೈಜ್ ಸಿಗ್ತಾವಂತ ಹೇಳಿದ್ರು. ಬಟ್ ಅವ್ರು ಹಾಕಿದ್ರೆ ಆಗ್ತಾವ, ನಾವು ಹಾಕ್ಕೊಂಡ್ರೆ ಆಗಲ್ಲ. ಎಷ್ಟು ಟೈಟ್ ಹಾಕಿದ್ರು ಬಳೆ ಅಂದ್ರೆ. ಸೊ ಇರಲಿ ನನಗೂ ಅಂಥೇಳಿ ಕೈ ತುಂಬ ಬಳೆ ಹಾಕ್ಸ್ಕೊಂಡ್ವಿ, ಇಷ್ಟಪಟ್ಟು ನಾನು ಹಾಕ್ಸ್ಕೊಂಡ, ಆಮೇಲೆ ಮಮ್ಮಿದ್ನೂ ಹಾಕಿದ್ರು.
ನಿಮಿಷ ಹೇಳ್ತೀನಿ. ಇನ್ನೂರೈವತ್ತಾಗುತ್ತೆ.
ಹಾ, ನೂರ ಐವತ್ತಾ?
ಇನ್ನೂರೈವತ್ತು.
ಇನ್ನೂರ ಐವತ್ತಾ? ಇನ್ನೂರು ರೂಪಾಯಿ ಡಜನ?
ಎರಡು ಡಜನ್ ಹಾಕಿದ್ದೀನಿ, ಎರಡೂವರೆ ಡಜನ್ ಆಗುತ್ತಲ್ಲ ಅಕ್ಕ. ಇದು ಅನ್ನು ಇನ್ನೂರು, ಒಂದು ಅರ್ಧ ಡಜನ್ ಐವತ್ತು.
ಕೈಗೆ ಹಾಕು, ಆ ಕೈಗೆ ಹಾಕು.
ಈ ಕೈಗೆ ಒಂದ್ ಎಕ್ಸ್ಟ್ರಾ ಹಾಕ್ಯಾರ, ಈ ಕೈಗೆ ಎರಡು ಎಕ್ಸ್ಟ್ರಾ ಹಾಕ್ಬಿಟ್ರ.
ಅದಕ್ಕೆ ಇನ್ನೊಂದು ಆ ಕೈಗೆ ಹಾಕು.
ಮಾಡಿ, ಎರಡೂವರೆ ಆದ್ರೂ ಪರವಾಗಿಲ್ಲ.
ಬಿಚ್ಚಬೇಡಿ ಅಂತ.
ಹ್ಮ್
ಬಿಚ್ಚಬೇಡ ಹಂಗಾರೆ.
ಇಲ್ಲ ಇಲ್ಲ, ಏರ್ಸಿದ ಮೇಲೆ ಹೆಂಗ್ ಬಿಚ್ತಾರೆ ಹೇಳಿ?
ನಾವು ಬಿಚ್ಚಲ್ಲಮ್ಮ ನಮ್ಮ ಕಡೆ.
ಇನ್ನೊಂದು ಎಕ್ಸ್ಟ್ರಾ ಹಾಕ್ಬಿಡು, ಇನ್ನೂ ಒಂದು ಎಕ್ಸ್ಟ್ರಾ ಹಾಕ್ಬಿಡು.
ಹ್ಮ್
ಸರಿನಾ?
ಆಯ್ತು, ಈ ಕಡೆ ಹಾಕ್ತೀರಾ?
ಈ ಕಡೆಗೆ ಹಾಕಿ. ನಿಮ್ದು ಬಳೆ ಕೊಡಿ, ನಾನು ಲೈಟನ್ನು ತಗೊಂಡು
ಇವಾಗ ಎಷ್ಟಾಯ್ತು?
ಎರಡೂವರೆ ಡಜನ್. ಅಕ್ಕ, ಬಳೆ ಕೊಡಕ್ಕ.
ನಿಮ್ಮ ಹತ್ರನೇ ಇದೆ.
ಈ ಕೈಗೆ ತಾನೇ?
ಹ್ಞೂ.
ಬಳೆ ಎಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ಬಿಡ್ಬೇಕಾದ್ರೆ ಭಾಳ ಲೇಟ್ ಆಗಿತ್ತು. ಸೊ ಆಟೋ ಬುಕ್ ಮಾಡಿ ಆಟೋ ಬರೋಕ್ಕೂ ಸ್ವಲ್ಪ ಒಂದು ಅದು ಐದು ಹತ್ತು ನಿಮಿಷ ಲೇಟ್ ಆಯಿತು.
ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊಂಟೀವಿ. ಟೈಮ್ ಎಷ್ಟಾಗ್ಯದಮ್ಮ? ಮೂರು ಗಂಟೆ ಆಗ್ಯದ, ಮೂರುವರೆ ಅಲ್ಲ ಟೈಮ್. ಭಾಳ ರಶ್ ಇತ್ತು ಟೆಂಪಲ್ನಾಗ, ಸೊ ಹಂಗಾಗಿ ಲೇಟ್ ಆಯ್ತು. ಅವಾಜ್ ಕೇಳಲಕ್ಕ ಬಳಿನೂ ಹಾಕ್ಸ್ಕೊಂಡಿದ್ವಿ, ಮಮ್ಮಿನೂ ಹಾಕ್ಸ್ಕೊಂಡ. ಸೊ ದರ್ಶನ ಮಾತ್ರ ಸೂಪರ್ ಆಗಾಯ್ತು. ಒಂದೇನಂದ್ರ ಮಕ್ಳಿಗೆ ಕರ್ಕೊಂಡ್ ಬರ್ಬೇಕಾಗಿತ್ತು, ಬಟ್ ಸ್ಕೂಲ್ ಇರೋದ್ರಿಂದ ಮಕ್ಳು ಸ್ಕೂಲಿಗೆ ಹೋಗ್ಯಾರ, ಬರಕ್ ಆಗ್ಲಿಲ್ಲ ಮಕ್ಳಿಗೆ. ಇನ್ನೊಂದ್ ದಿವ್ಸ ಯಾವತ್ತಾದ್ರೂ ಮಕ್ಳಿಗೆ ನಮ್ಮ ಯಜಮಾನ್ರಿಗೆಲ್ಲ ಕರ್ಕೊಂಡ್ ಬರ್ಬೇಕು. ನೋಡುವಂಗದ temple ಮಾತ್ರ.
Hi, welcome back. So ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಬರೋದ್ರಾಗೆ ಭಾಳ ಲೇಟ್ ಆಗಿತ್ತು. ಒನ್ ಅವರ್ ಬೇಕು ಅಲ್ಲಿಂದ ಇಲ್ಲಿಗೆ ಆಟೋದಾಗ ಬರ್ಬೇಕಾದ್ರೆ. ಬಸ್ಸಿಗೆ ಬರ್ಬೇಕು ಅಂದ್ಕೊಂಡ್ವಿ, ಬಸ್ಸಿಂದ ರೂಟ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಲೇಟ್ನೂ ಆಗಿತ್ತಲ್ಲ, ನಾ ಮೂರು ಗಂಟೆ ಮೇ ಮೂರುವರೆ ಆಗಿತ್ತು ಅಲ್ಲೇ. ಸೊ ಹಾಗಾಗಿ ಆಟೋದಾಗ ಬರಬೇಕಾಯ್ತು. ಮತ್ತು ಸ್ವಲ್ಪ ರೆಸ್ಟ್ ಮಾಡಿ ಹೇಳೋದ್ರಾಗೆ ಆ್ಯಸ್ ಯೂಶ್ವಲ್ ನನ್ನ ಸಾಯಂಕಾಲದ ಕೆಲಸ ಸ್ಟಾರ್ಟ್ ಆಯಿತು. ಸೊ ಹಂಗಂಥೇಳಿ ಇವತ್ತು ವಿಡಿಯೋ ಎಂಡ್ ಮಾಡ್ಲಾಗತ್ತೀನಿ. ಸಾ ಆದಷ್ಟು ಜನರಿಗೆ ಶೇರ್ ಮಾಡಿರಿ ಈ ವಿಡಿಯೋ, ಯಾಕಂದ್ರೆ ಭಾಳಷ್ಟು ಜನ ಪ್ರಾಬ್ಲಮ್ನಾಗ ಇರ್ತಾರೆ. ಯಾರಿಗೆ ದೇವರನ್ನ ನಂಬಿಕೆ ಇರ್ತದ, ಯಾರಿಗೂ ನೋಡ್ಬೇಕನ್ನೋ ಒಂದು ಖುಷಿ ಇರ್ತದ. ಸೊ ಅಂಥವ್ರಿಗೆ ಹೋಗಿ ಬರಲಿ ಒಂದು ಸತಿ ಅನ್ನೋದು ಒಂದು ಅಷ್ಟೇ. ಆಮೇಲೆ ನನಗೆ ಎಷ್ಟು ಗೊತ್ತೋ, ನಾನು ಎಷ್ಟು ತಿಳ್ಕೊಂಡಿನೋ ಅದು ನಿಮ್ಮ ಜೊತೆ ಶೇರ್ ಮಾಡೋ ಪ್ರಯತ್ನನೂ ಮಾಡೀನಿ ನಾನು. ಸೊ ನಿಮ್ಗೇನಾದರೂ ಗೊತ್ತಿದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಇದಕ್ಕಿಂತ ಹೆಚ್ಚಿಗೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್. ಹಾಂ, ಆಮೇಲೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.